ನಮಸ್ಕಾರ, Akhanda Jyothishya ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನ. ಇಂದಿನ ಸಂಚಿಕೆಯಲ್ಲಿ ಶನಿದೇವರ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಈ ಕುರಿತು ತಿಳಿಸಿಕೊಡಲು ಎಂದಿನಂತೆ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ Vidwan Shri Srinidhi Holla ಗುರೂಜಿಯವರು. ಶ್ರೀಯುತರು ಪ್ರಖ್ಯಾತ ಜ್ಯೋತಿಷಿಗಳು ಹಾಗೂ ಮಾಂತ್ರಿಕರು. ಬನ್ನಿ ಗುರುಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಗುರೂಜಿ, ಮೊದಲಿಗೆ ಈ ಶನಿ ಅಂದ್ರೆ ಯಾರು?
ಶನೈಶ್ಚರ ಅಂತ ಹೇಳಿದರೆ ಅದು ಒಂದು ಗ್ರಹ. ನಮ್ಮ ಏನು ನವಗ್ರಹಗಳು ಅಂತ ಕರಿತೇವೆ, ಅದರಲ್ಲಿರುವಂಥ ಒಂದು ಗ್ರಹ. ಆ ಗ್ರಹದಲ್ಲಿ ಶನಿಗೆ ವಿಶೇಷವಾಗಿರ್ತಕ್ಕಂಥ ವಿಷಯಗಳನ್ನು ಹೇಳಿದ್ದಾರೆ. ಶನಿ ಅಂತ ಹೇಳಿದರೆ ಶನೈಶ್ಚರ, ನಿಧಾನವಾಗಿ ಚಲಿಸುವನನ್ನು ಶನೈಶ್ಚರ ಅಂತೇಳಿ ಹೇಳ್ತಾರೆ. ಹಾಗೆ ಫಲ ಕೊಡುವಂಥದ್ದು ಹಾಗೆ, ಅವನು ನಿಧಾನವಾಗಿ ಫಲ ಕೊಡ್ತಾನೆ. ಶನೈಶ್ಚರ ಅಂತ ಹೇಳಿದರೆ ಸಾಡೆ ಸಾತ್ ಶನಿಯಿಂದ ಎಲ್ಲರಿಗೂ ಕೆಟ್ಟದಾಗತ್ತೆ ಅಂತ ಹೇಳಿ ಇವತ್ತಿನ ಕಾಲಘಟ್ಟದಲ್ಲಿ ಎಲ್ಲರಿಗೂ ಗೊತ್ತಾಗಿದೆ. ಆದರೆ ನಮ್ಮನ್ನು ಶನೈಶ್ಚರ ಏನು ಮಾಡ್ತಾನೆ ಕೇಳಿದರೆ, ಈ ಮೈಸೂರು ಸ್ಯಾಂಡ್ಲು ಸೋಪು ಹಾಗೆ ರೆಕ್ಸೋನ ಯಾವುದಾದ್ರು ಒಳ್ಳೊಳ್ಳೆ ಸೋಪ್ಗಳಿದೆಯೋ ಆ ಥರ ನಮ್ಮನ್ನು ತೊಳಿತಾ ಇರ್ತಾನೆ, ನಮ್ಮನ್ನು ಶುದ್ಧ ಮಾಡ್ತಾನೆ ಅಂತೇಳಿ, ಕರ್ಮಗಳನ್ನು ಶುದ್ಧ ಮಾಡ್ತಾನೆ, ಹಾಗೆ ನಮ್ಮಲ್ಲಿರುವಂಥ ಕೆಟ್ಟ ಗುಣಗಳನ್ನು ಶುದ್ಧ ಮಾಡ್ತಾನೆ. ಹಾಗೆ ಅಷ್ಟು ಮಾಡಿಯೂ ಏನಾದರೂ ನಾವು ಪ ಪಾಪಗಳನ್ನು ಮಾಡಿದರೆ ಅದಕ್ಕೆ ತತ್ಪ್ರಣೀತವಾಗಿರುವಂಥ ಅಷ್ಟೇ ಮೌಲ್ಯದ ಪ ಪೆಟ್ಟನ್ನು ಸಮೇತ ನಮಗೆ ಕೊಡ್ತಾನೆ. ಅವು ಶನಿ ಹತ್ರ ಯಾ ಶನೈಶ್ಚರನ ಹತ್ರ ಹೇಗಿರಬೇಕು ಅಂತ ಕೇಳಿದರೆ, ನಾವು ಧರ್ಮದಿಂದ ಇದ್ದರೆ ಅವನಷ್ಟು ಒಳ್ಳೆ ಗ್ರಹ ಇಲ್ಲ, ಉನ್ನತವಾಗಿರ್ತಕ್ಕಂಥ ಪದವಿಯನ್ನು ಕೊಡ್ತಾನೆ. ಹಾಗೆ ಸಮಾಜದಲ್ಲಿ ಒಳ್ಳೆ ನ್ಯಾಯಯುತವಾಗಿರ್ತಕ್ಕಂಥ ಜೀವನವನ್ನು ನಡೆಸಲಿಕ್ಕೆ ಅನುಕೂಲ ಮಾಡಿಕೊಡ್ತಾನೆ. ಅದೇ ನಾವೇನಾದರೂ ಕೆಟ್ಟದ್ದು ಮಾಡಿದ್ದೇ ಹೌದು ಅಂತಾದರೆ ಭಯ ಪಡೋದಲ್ಲ, ಪೆಟ್ಟು ಕೊಡೋದು ಕೊಡೋದೆ. ಹಾಗಾಗಿ ಶನೈಶ್ಚರ ಒಬ್ಬ ಧರ್ಮಗ್ರಹ ಅಂತ ಹೇಳಿ, ಹಾಗೆ ಧರ್ಮ ಧರ್ಮದಿಂದ ಇದ್ದರೆ ಅವನಷ್ಟು ಒಳ್ಳೆಯವನು ಯಾವುದೂ ಇಲ್ಲ. ಈಗ ಈ ಬಿಳಿ ವಸ್ತುವಿನ ಮೇಲೆ ಬೆಳಕು ಬೀಳ್ತಾ ಇದೆ ಅಂತಾದರೆ ಇದೇನು ಮಾಡ್ತದೆ, ಎಲ್ಲ ಕಡೆ ಹರಡ್ತದೆ. ಅದೇ ಕಪ್ಪಿತ್ತು ಅಂತಾದರೆ ಏನು ಮಾಡ್ತದೆ, ಆ ಬೆಳಕನ್ನು ಹಿಡಿದಿಟ್ಕೊಳ್ತದೆ. ಕಪ್ಪು ಅಂದರೆ ಕೆಟ್ಟದ್ದು ಅಂತ ಹೇಳಿ, ಹಾಗೆ ಬಿಳಿ ಅಂದರೆ ಒಳ್ಳೆಯದು ಅಂತ ಹೇಳಿ. ಹಾಗೆ ಈ ಶನೈಶ್ಚರನಿಗೆ ಮತ್ತೆ ವಿಷಯಗಳಿದ್ದಾವೆ. ಅವನಿಗೆ ಅಧಿದೇವತೆ ಮತ್ತು ಪ್ರತ್ಯಧಿದೇವತೆಗಳು ಅನ್ನುವಂಥದ್ದಿದ್ದಾರೆ. ಹಾಗೆ ಅಧಿದೇವತೆ ಅನ್ನುವಂಥದ್ದು ಪ್ರಜಾಪತಿ ಅರ್ಥಾತ್ ಬ್ರಹ್ಮ, ಪ್ರತ್ಯಧಿದೇವತೆ ಅನ್ನುವಂಥದ್ದು ಯಮ. ಇಲ್ಲಿ ಏನಾಯಿತು ಅಂತ ಕೇಳಿದ್ರೆ, ಸೃಷ್ಟಿಗೂ ಕಾರಣ ಅವನೇ, ಹಾಗೆ ಮರಣಕ್ಕೂ ಕಾರಣ ಅವನೇ ಅಂತ ಅನ್ನುವಂಥ ಚಿಂತನೆಗಳನ್ನು ಮಾಡ್ಬೋದು. ಹಾಗೆ ಅವನು ಶನೈಶ್ಚರ, ಆ ಒಂದು ಸೃಷ್ಟಿ, ಬ್ರಹ್ಮನ ಕೆಲಸ ಏನು ಅಂದರೆ ಸೃಷ್ಟಿ ಮಾಡುವಂಥದ್ದು, ಹಾಗೆ ಯಮನ ಕೆಲಸ ಏನು ಅಂತ ಕೇಳಿದ್ರೆ ಕೊಂಡೋಗುವಂಥದ್ದು ಅಂತೇಳಿ. ಹಾಗೆ ಶನೈಶ್ಚರ ನಮಗೆ ಒಳ್ಳೆಯದನ್ನು ಅಂತ ಹೇಳಿದರೆ, ನಾವು ಧರ್ಮದಿಂದ ಇದ್ವಿ ಅಂತ ಆದರೆ, ನಾನು ಇಲ್ಲಿ ಬಂದು ಒಳ್ಳೆ ರೀತಿಯಿಂದ ಇದ್ದು ನಾನು ಆಮೇಲೆ ಕೆಟ್ಟ ಕೆಲಸಗಳನ್ನೇ ಅಥವಾ ಏನೋ ದೇಶ ದ್ರೋಹ ಕೆಲಸಗಳನ್ನು ಮಾಡ್ತಾ ಇದ್ದರೆ ನನಗೆ ಯಾವತ್ತಿದ್ರೂ ಶನೈಶ್ಚರ ಏನು ಮಾಡ್ತಾನೆ, ಒಂದಲ್ಲ ಒಂದಿನ ಪೆಟ್ಟನ್ನು ಕೊಡ್ತಾನೆ. ನಾನು ಸದಾ ಧರ್ಮವಾಗಿದ್ದೆ ಅಂತಾದರೆ ನನ್ನ ಹೆಸರನ್ನು ಇನ್ನೂ ಅಜರಾಮಜರವಾಗಿ ಮಾಡ್ತಾನೆ. ಹಾಗೆ ಶನೈಶ್ಚರನ ಈ ಏಳುವರೆ ವರ್ಷ ಕಾಟ ಅನ್ನುವಂಥದ್ದು ಎಲ್ಲರೂ ಹೆದರಿರ್ತಾರೆ. ಏನು ಇದರ ವಿಷಯಗಳು ಅಂತ ಕೇಳಿದರೆ, ರಾಶಿಚಕ್ರದ ಹನ್ನೆರಡು ಚಕ್ರಗಳಲ್ಲಿ ಹನ್ನೆರಡು ಮನೆಗಳಿರ್ತಾರೆ. ಅದು ಒಂದೊಂದು ನಕ್ಷತ್ರಕ್ಕೂ ಒಂದೊಂದು ರಾಶಿಗೂ ಒಂದೊಂದು ದೇವತೆಗಳು ಅನುಗ್ರಹ ಅಂದರೆ ಅಧಿಪತಿ ದೇವತೆಗಳಾಗಿರ್ತಾರೆ. ಆ ಒಂದೊಂದು ಮನೆಗಳು ಸಮೇತ ಏನು ಅಂತ ಕೇಳಿದರೆ ಅನುಗ್ರಹ ಪ್ರದನಾಗಿರುವಂಥದ್ದು. ಅದರಲ್ಲಿ ಶನಿಯ ಮನೆ ಯಾವುದು ಅಂತ ಕೇಳಿದರೆ ಕುಂಭ ಅನ್ನುವಂಥದ್ದು ಶನಿಯ ಮನೆ, ಹಾಗೆ ಮಕರ ಅನ್ನುವಂಥದ್ದು ಸಮೇತ ಶನಿಯ ಮನೆ. ಶನಿಗೆ ಎರಡು ಮನೆಗಳು, ಯಾವುದು? ಒಂದು ಕುಂಭ ರಾಶಿ ಮತ್ತು ಮಕರ ರಾಶಿ ಅನ್ನುವಂಥದ್ದು ಶನಿಯ ಮೂಲ ಮನೆ. ಹಾಗೆ ಈ ಹನ್ನೆರಡು ರಾಶಿಗಳಲ್ಲಿ ಶನೇಶ್ವರ ಒಂದೊಂದು ರಾಶಿಯಲ್ಲಿ ಎರಡೂವರೆ ವರ್ಷ ಅವನು ಏನು ಮಾಡ್ತಾನೆ, ಆ ರಾಶಿಯಲ್ಲಿ ಆ ಆಧಿಪತ್ಯವನ್ನು ಮಾಡ್ತಾನೆ. ಆ ಎರಡೂವರೆ ವರ್ಷ ಅಂತ ಹೇಳಿದರೆ ಎರಡೂವರೆ ಇಂಟು ಹನ್ನೆರಡು ತೊಗೊಂಡ್ರಿ ಅಂತಾದರೆ ಎಷ್ಟು ವರ್ಷ ಆಯಿತು? ಮೂವತ್ತು ವರ್ಷ ಆಯಿತು. ಒಂದೊಂದು ರಾಶಿಗೆ ಎರಡೂವರೆ ವರ್ಷ. ಆ ಒಂದು ರಾಶಿ, ಒಂದೊಂದು ರಾಶಿಯನ್ನು ಅವನೀಗ ಸುತ್ತಿ ಮತ್ತೆ ವಾಪಸ್ ಅದೇ ರಾಶಿಗೆ ಬರುವಾಗ ಮೂವತ್ತು ವರ್ಷ ಆಗ್ತದೆ. ಮನುಷ್ಯನ ಜೀವಿತಾವಧಿಯಲ್ಲಿ ಶನೈಶ್ಚರ ಮೂರು ಬಾರಿ ಬರ್ತಾನೆ. ಒಂದು ಸಲ, ಎರಡು ಸಲ, ಮೂರನೇ ಸಲ ಬರ್ತಾನೆ. ಮೊದಲನೇ ಸಲ ಬಂದಾಗ ಏನು ಮಾಡ್ತಾನೆ ಕೇಳಿದರೆ ನಮ್ಮಲ್ಲಿರುವಂಥ ಪಾಪ ಕರ್ಮ ಗುಣಗಳನ್ನೆಲ್ಲ ಹತ ಮಾಡ್ತಾ ಹೋಗ್ತಾನೆ. ಹಾಗೆ ನಂತರದಲ್ಲಿ ಎರಡನೇ ಬಾರಿ ಬಂದಾಗ ಸ ನಮಗೆ ಅನುಕೂಲಗಳನ್ನು ಮಾಡಿಕೊಡ್ಲಿಕ್ಕೆ ನೋಡ್ತಾನೆ. ಮೂರನೇ ಸಲ ಬಂದಾಗ ಈ ಎರಡೂ ಸಲ ಮಾಡಿದ್ದನ್ನು ನೋಡಿ ನಿಮಗೇನು ಹೆಸರನ್ನು ಹಾಳು ಮಾಡಿ ಹೋಗ್ತಾನೆ, ಇಲ್ಲ ಅಂತ ಹೇಳಿದರೆ ಹೆಸರನ್ನು ಕೀರ್ತಿ ಪತಾಕೆಯನ್ನು ಇದು ಮಾಡ್ತಾನೆ. ನಮ್ಮಲ್ಲಿ ಏನು ಆ ಸಂದರ್ಭಗಳಲ್ಲಿ ಮೂರನೇ ಸಲ ಬರುವಾಗ ನಮ್ಮಲ್ಲಿ ಏನಿಲ್ಲ, ಫುಲ್ ಎಲ್ಲ ವಾಶೌಟ್ ಅಂತ ಹೇಳ್ತಾರಲ್ಲ ಹಾಗೆ, ನನಗೇನು ಬೇಡ, ನನಗೆ ದೇವರು ಒಬ್ಬನೇ ಸಾಕು. ಯಾಕೆ ಅಂತ ಕೇಳಿದರೆ ಶನಿ ಧರ್ಮಕಾರಕ, ಧರ್ಮ ವಿಚಾರಗಳನ್ನು ನಮಗೆ ಬರುವಂತೆ ಜೀವನದಲ್ಲಿ ಮೋಕ್ಷ ಸಂಪಾದನೆಗೆ ಏನು ಬೇಕೋ ಅದನ್ನು ತಂದುಕೊಡ್ಲಿಕ್ಕೆ ಆ ಅವಶೇಷಗಳನ್ನು ನಮ್ಮ ಸುತ್ತ ಕ್ರಿಯೇಟ್ ಮಾಡ್ತಾನೆ. ಈಗ ನನ್ನ ಮಾನಸಿಕ ಮಾ ಮನಸ್ಥಿತಿ ಒಳ್ಳೆ ರೀತಿಯಿಂದ ಇತ್ತು ಅಂತಾದರೆ ನನಗೆ ಮೋಕ್ಷಕ್ಕೇನು ಬೇಕು ಅದರೇ ವಿಚಾರಗಳನ್ನು ಸುತ್ತ ತಂದೊಡ್ತಾನೆ. ಮೂರನೇ ಸಲ ಬರುವಾಗ ಶನಿ ಏನು ಅಂತ ಕೇಳಿದರೆ ಆ ಮನುಷ್ಯನನ್ನು ಪೂರ ಉನ್ನತ ಮಟ್ಟಕ್ಕೆ ತಗೊಂಡೋಗಿಡ್ತಾನೆ. ಅದೇ ನೀವು ಪಾಪಕರ್ಮಗಳನ್ನು ಮಾಡಿದ್ದೇ ಹೌದು ಅಂತಾದರೆ ಆ ಒಂದು ಕಾಲದಲ್ಲಿ ಸರೀ ಪೆಟ್ಟನ್ನು ಕೊಡ್ತಾನೆ. ಅದಕ್ಕೆ ಎಲ್ಲರೂ ಹೆದರುದೇನು ಅಂತ ಕೇಳಿದರೆ ಏಳುವರೆ ವರ್ಷ ಶನಿ ಬಂತಪ್ಪ, ಇನ್ನು ಏಳುವರೆ ವರ್ಷ ಅಂದರೆ ಎಷ್ಟಾಯ್ತು ಅಲ್ಲಿಗೆ? ಮೂರು ಮೂರು ರಾಶಿಗಳನ್ನು ಅವನು ಪರಿಭ್ರಮಣ ಮಾ ಅಂದರೆ ದಾಟ್ತಾನೆ. ಆ ಮೂರು ವರ್ಷ ಯಾವ್ದ್ಯಾವುದು ಯಾವುದು ಈ ಶತ್ರುಗಳ ಮನೆಯಲ್ಲಿ ಅವನು ಬಂದ ಅಂತಾದರೆ ಆಗ ಅವನಿಗೆ ಏಳುವರೆ ವರ್ಷ ಶನಿ ಕಾಟ. ಆಗ ಅವನೇನೇನು ಪಾಪಕರ್ಮಗಳನ್ನು ಮಾಡಿರ್ತಾನೋ ಅದಕ್ಕೆ ಅವನು ಪ್ರಾಯಶ್ಚಿತ್ತಗಳನ್ನು ಅನುಭವಿಸ್ತಾನೆ. ನಾನು ಯಾವುದೋ ಹಿಂದೆ ಯಾವುದೋ ಒಂದು ತುಂಬ ದೊಡ್ಡ ಪಾಪ ಮಾಡಿದರೆ ಏಳುವರೆ ವರ್ಷ ಶನಿ ಕಾಟದಲ್ಲಿ ಅದರಿಂದ ಉಂಟಾದಂಥ ದೋಷಗಳನ್ನು ನಾನು ಆ ಮೂರು ವರ್ಷ ಅನುಭವಿಸ್ತೇನೆ. ಅರ್ಥಾತ್ ಈಗ ಮೇಷ ವೃಷಭ ಮಿಥುನ ಅಂತೇಳಿ, ಮೇಷದಲ್ಲಿ ಎರಡೂವರೆ ವರ್ಷ, ಮೇಷ ವೃಷಭ ವೃಷಭದಲ್ಲಿ ಎರಡೂವರೆ ವರ್ಷ, ಹಾಗೆ ಮೇಷ ವೃಷಭ ಮಿಥುನ ಮಿಥುನದಲ್ಲಿ ಎರಡೂವರೆ ವರ್ಷ, ಅಲ್ಲಿಗೆ ಏಳೂವರೆ ವರ್ಷ. ಇದನ್ನೇ ಸಾಡೆ ಸಾತ್ ಶನಿ ಅನ್ನುವಂಥದ್ದು. ಹಾಗೆ ಶನಿಯನ್ನು ನಾವು ಆರಾಧನೆ ಮಾಡುವಾಗ ಅವನಿಗೇನು ಧರ್ಮವಾಗಿ ಇದ್ದು ಆರಾಧನೆಯನ್ನು ಮಾಡಬೇಕು. ಹಾಗೆ ಶನಿ ಅಂತ ಹೇಳಿದರೆ ಏನು ಮುಟ್ಟುವಂಥದ್ದು, ಹಾಗೆ ಮೂಗುವನ್ನು ಶುದ್ಧತೆ ಅನ್ನುವಂಥದ್ದು, ಇದೆಲ್ಲ ಪ್ರಾಮುಖ್ಯತೆ. ಶನಿ ಮನುಷ್ಯರಿಗೆ ಮಾತ್ರ ತೊಂದರೆ ಕೊಡೋದಿಲ್ಲ. ಆ ಅಧರ್ಮಗಳು ಅನ್ನುವಂಥದ್ದು ಹೆಚ್ಚಾಯಿತು ಅಂದರೆ ಒಂದೇ ಸಲ ಎಲ್ಲರನ್ನೂ ತಗೊಂಡೋಗಿ ಆಯ್ತು ನೀವೆಲ್ಲ ಹೋಗಿ ಅಂತ. ಕೊರೋನಾ ಟೈಮಲ್ಲಿ ಎಷ್ಟು ಜನ ಹೋದರು ಅಂದರೆ ನನಗೂ ಲೆಕ್ಕ ಇಲ್ಲ, ನಿಮಗೂ ಲೆಕ್ಕ ಇಲ್ಲ. ಆದರೆ ಆ ಸಂದರ್ಭದಲ್ಲಿ ಏನು ಅಂದರೆ ಧರ್ಮವನ್ನು ಉಳಿಸ್ಬೇಕು. ಓ ಇದೆಲ್ಲ ಹಾಳಾಗಿದೆಯಾ, ಫಸ್ಟ್ ಯಾರ್ಯಾರು ಪಾಪ ಮಾಡಿದಾರೆ ಅವ್ರನ್ನೆಲ್ಲ ಕಳಿಸ್ಬಿಡೋದು ಅಂತೇಳಿ. ಈಗ ಸತ್ ಕೊರೋನಾದಲ್ಲಿ ಸತ್ತೋದಂಥವರೆಲ್ಲರೂ ಪಾಪಿಷ್ಟ್ರು ಅಂತ ನಾ ಹೇಳ್ತಾ ಇಲ್ಲ. ಆ ಸಂದರ್ಭಕ್ಕೆ ಆ ಒಂದು ಯಾವುದೋ ಒಂದು ದೃಷ್ಟಿಕೋನದಿಂದ ನೋಡಿದಾಗ ಅವ್ರು ಏನೋ ಒಂದು ಪಾಪವನ್ನು ಮಾಡಿರ್ತಾರೆ. ಆ ಒಂದು ಸಾಯುವಂಥ ಸಮಯವು ನೋಡಿ ಮೊದಲನೇದಾಗಿ ಯಾರು ಸಾಯೋದಿಲ್ಲ, ಎರಡನೇದು ಅಥವಾ ಮೂರನೇ ಬಾರಿ ಬಂದಂಥವರೇ ಅದರಲ್ಲಿ ಮರಣವನ್ನು ಹೊಂದಿದಂಥದ್ದು ನೋಡಿರ್ತಾರೆ. ಯಾಕಂದರೆ ಆ ಸಂದರ್ಭದಲ್ಲಿ ಅವ್ರು ಮಾಡಿದಂಥ ಪಾಪಗಳು, ಯಾಕಂದ್ರೆ ನಾನೇನು ಪಾಪ ಮಾಡಿದ್ದೀನಿ ಅಂತ ನನಗೆ ಗೊತ್ತಿರೋದು ಬಿಟ್ಟರೆ ನಿಮಗೆ ಗೊತ್ತಿರೋದಿಲ್ಲ. ನೀವೇನು ಪಾಪಕರ್ಮಗಳನ್ನು ಮಾಡಿರ್ತೀರಿ ನಿಮ್ಮ ಮನಸ್ಸಿನಲ್ಲಿರುತ್ತೆ ಬಿಟ್ಟರೆ ನೀವು ಬಾಯಿಂದ ಇನ್ನೊಬ್ರಿಗೆ ಹೇಳಿದರೆ ಅಥವಾ ಆ ಮಾಡಿದಂಥ ಪಾಪಕರ್ಮಗಳನ್ನು ಇನ್ನೊಬ್ಬರು ನೋಡಿದರೆ ಅವಾಗ ಅವ್ರು ಮಾತಾಡ್ತಾರೆ, ಇಲ್ಲ ಅಂದರೆ ನಿಮ್ಮಲ್ಲೇ ಇದ್ಬಿಡ್ತದೆ ಅದು. ಹಾಗೆ ವಿಷಯ ಏನು ಅಂತ ಕೇಳಿದರೆ, ಶನೈಶ್ಚರ ಏನು ಅಂತ ಕೇಳಿದ್ರೆ ಯಾವುದನ್ನು ಬಿಡುವುದಿಲ್ಲ. ಹಾಗೆ ಇದು ಈಗಿನ ಜನ ಏನು ಮಾಡಿದ್ದಾರೆ, ನಿಧಾನವಾಗಿ ಚಲಿಸುವಂಥ ಗ್ರಹವನ್ನು ಶನೈಶ್ಚರ, ಚರ ಅಂತ ಹೇಳಿದರೆ ಅವನು ನಿಧಾನವಾಗಿ ಚಲಿಸ್ತಾ ಇರ್ತಾನೆ ಶನೈಶ್ಚರ ಅನ್ನುವಂಥದ್ದು. ಆ ಚ ಚಲನೆ ಮಾಡುವಂಥ ಸಂದರ್ಭ ಏನು ಅಂತ ಕೇಳಿದ್ರೆ ನಮಗೆ ನಿಧಾನವಾಗಿ ಚಲನೆ ಮಾಡುವಂಥದ್ದು. ಹಾಗೆ ಆ ದೋಷಗಳು ಅನ್ನುವಂಥದ್ದು ನಮಗೆ ಅಷ್ಟೇ ಶೀಘ್ರವಾಗಿಯೂ ಕೊಡ್ತಾನೆ. ಫಲವನ್ನು ಕೊಡುವಾಗಲೂ ಅಷ್ಟೇ ನಿಧಾನವಾಗಿ ಫಲ ಕೊಡ್ತಾನೆ. ಆದರೆ ಎಂಡ್ ಫುಲ್ ಕೊಟ್ಬಿಡೋದಿಲ್ಲ ಒಂದೇ ಸಲ, ತಗೊಮಾರೆ ನಿಂದಿದ್ದು ನೂರು ರೂಪಾಯಿ ಅಂತೇಳಿ ಹತ್ತತ್ತು ರೂಪಾಯಿನೇ ಆ ಸಂದರ್ಭಕ್ಕೆ ಬೇಕಾದಾಗಲೇ ಧರ್ಮವಾಗಿ ಅವನು ಕೊಡ್ತಾ ಬರ್ತಾನೆ. ಹಾಗೆ ಶನೈಶ್ಚರನನ್ನು ಇನ್ನೊಂದು ರೀತಿಯಾಗಿ ನೋಡುವಾಗ ಕಳಂಕ ಬರುವಂಥದ್ದು ಅಥವಾ ಈ ಕಳಂಕಕ್ಕೆ ಮಾಡುವಂಥದ್ದು, ಕೆಟ್ಟ ಹೆಸರು ಬರುವಂಥದ್ದು, ಜನಮನ್ನಣೆ ಬರುವಂಥದ್ದು, ಇದಕ್ಕೆಲ್ಲವೂ ಸಮೇತ ಈ ಶನೈಶ್ಚರನೇ ಕಾರಣ ಅನ್ನುವಂಥದ್ದು ನಾವಿಲ್ಲಿ ಗೋಚರಕ್ಕೆ. ಇನ್ನು ರೋಗ ಸ್ಥಿತಿಯಲ್ಲಿ ಬರಬೇಕಾದ್ರೆ ಏನು ಮಾಡ್ತಾನೆ, ಇನ್ಫೆಕ್ಷನ್ ಆಗುವಂಥದ್ದು ಅಥವಾ ಈ ಇನ್ಫೆಕ್ಷನ್ನಿಂದ ಹಲವಾರು ರೀತಿಯಾಗಿರ್ತಕ್ಕಂಥ ತೊಂದರೆಗಳು ಬರುವಂಥದ್ದು, ಕೊರೋನಾ ಆಗಿರಬಹುದು. ಹಾಗೆ ನಂತರದಲ್ಲಿ ಈ ಇನ್ಫೆಕ್ಷನಿಂದ ಇನ್ನೇನೇನು ತೊಂದರೆಗಳು ಬಂದರೂ ಅದಕ್ಕೆ ಇವನೇ ಕಾರಕತ್ವ. ಮತ್ತು ಕಸ, ಕಸ ಅಂತ ಹೇಳಿದರೆ ಕೆಟ್ಟ ವಸ್ತುಗಳಿಗೂ ಇವನೇ ಕಾರಕತ್ವ ಅಂತೇಳಿ ಹೇಳ್ತಾರೆ. ಶನೈಶ್ಚರನಿಂದ ಈಗ ಸಂಜೆ ಆ ಹಾಳುಗಸ ಕುಡಿ ಗುಡಿಸಬಾರ್ದು ಅಂತೇಳಿ ಹೇಳ್ತಾರೆ. ಯಾಕೆ ಅಂದರೆ ಶನ್ ಸಂಜೆ ಗೋಧೂಳಿ ಸಂದರ್ಭ, ಆ ಸಂದರ್ಭದಲ್ಲಿ ಶನೈಶ್ಚರನನ್ನು ನಾವು ಆರಾಧನೆ ಮಾ ಅಂದರೆ ಶನಿ ಯಾವ ರೀತಿ ಇದು ಮಾಡ್ತಾನೆ ಅಂದರೆ ಈ ಮುಸ್ಸಂಜೆ ಹೊತ್ತಲ್ಲಿ ಕಸ ಗುಡಿಸಬಾರ್ದು ಅಂತ ಹೇಳ್ತಾರೆ. ಯಾಕೆ ಅಂತ ಕೇಳಿದರೆ ಆಗ ಸೂರ್ಯ ಅನ್ನುವಂಥದ್ದು ಅಸ್ತ ಆಗಿರ್ತದೆ. ಆಗ ಈ ತಮೋವರ್ಣದ ವಸ್ತುಗಳಿಗೆ ಹೆಚ್ಚು ಶಕ್ತಿಗಳು ಬರ್ತದೆ. ಆ ಸಂದರ್ಭಕ್ಕೋಸ್ಕರವಾಗಿಯೇ ಮುಸ್ಸಂಜೆ ಹೊತ್ತಿನಲ್ಲಿ ನೀವು ಶ ಕಸವನ್ನು ಗುಡಿಸಬೇಡಿ ಅಂತ. ಆ ಸಂದರ್ಭದಲ್ಲಿ ನಮಗೆ ಅದು ಅನುಕೂಲತೆ ಆಗೋದಿಲ್ಲ. ಯಾಕೆ ಅಂತ ಕೇಳಿದ್ರೆ ಕಸ ಅನ್ನುವಂಥದ್ದು ಶನಿ, ಅದರಿಂದ ನಮಗೇನಾಗ್ತದೆ, ಮನೆಯ ದಾರ ದರಿದ್ರದ ಜೊತೆಗೆ ಕಸದ ಜೊತೆಗೆ ನಮ್ಮ ಫಲಗಳನ್ನು ಅದು ಕೊಂಡು ಹೋಗ್ತದೆ ಅನ್ನುವಂಥ ದೃಷ್ಟಿಯಿಂದ ಶನೈಶ್ಚರನನ್ನು ಅತಿ ಪ್ರಾಮುಖ್ಯ ಗ್ರಹ ಅಂತ ಹೇಳಿ ನಾವು ಎಷ್ಟು ಧರ್ಮವಾಗಿರ್ತೇವೆ ಅಷ್ಟು ನಮಗೆ ಅನುಕೂಲ. ನಾನೀಗ ಅಲ್ಲೆಲ್ಲ ಒಂದು ಕಡೆ ಹೋಗಿ ಬರ್ತಾ ಒಂದು ಕಡೆ ಕಳ್ತನ ಮಾಡಿ ನಾನು ಇಲ್ಲಿ ಬಂದು ಕುತ್ಕೊಂಡೆ ಅಂತ ಆದರೆ ನನ್ನ ಮನಸ್ಸಲ್ಲಿ ಭಯ ಹುಡ್ತಾ ಇರ್ತೀವಿ, ಎಷ್ಟೊತ್ತಿಗೆ ಪೊಲೀಸ್ ಬರ್ತಾರೆ ಈಗ ನನ್ನನ್ನು ಹಿಡ್ಕೊಂಡು ಹೋಗ್ತಾರೆ ಅಂತ. ಆ ಭಯ ನನ್ನಲ್ಲಿ ಬರಬೇಕು ಅಂತ ಆದರೆ ನಾನು ತಪ್ಪು ಮಾಡಿರ್ಬೇಕು. ಇಲ್ಲ ನಾನು ಬರುವಂಥ ಸಂದರ್ಭದಲ್ಲಿ ನಾನೇನೂ ತಪ್ಪು ಮಾಡಿಲ್ಲ ಅಂದರೆ ನಾನು ಯಾವುದಕ್ಕೂ ಹೆದರುದೇ ಬೇಡ. ಇಲ್ಲಿ ಪೊಲೀಸ್ ಬಂದು ನಿಂತರು, ಹಾಂ ಅವರು ಯಾರೇ ಬರಲಿ, ಪೊಲೀಸು ಅನ್ನುವಂಥದ್ದು ಇವತ್ತೆಲ್ಲರ ಮನಸ್ಸಿಗೆ ಹೇಳಿದ್ರು ಕೂಡಲೇ ಹಾ ಪೊಲೀಸ್ ಅನ್ನುವಂಥದ್ದು ತಲೆಗೆ ಬರ್ತದೆ ಅನ್ನುವಂಥ ವಿಚಾರದಿಂದ ಆ ವಿಚಾರವನ್ನು ತಗೊಂಡಿದ್ದು. ನೀವು ಯಾವುದೇ ಅಧರ್ಮ ಕೆಲಸಗಳನ್ನು ಮಾಡಿಲ್ಲ ಅಂತಾದರೆ ನೀವು ಶನೇಶ್ವರನಿಗೆ ಹೆದರುವಂಥ ಅವಶ್ಯಕತೆ ಇಲ್ಲ. ಸಾಡೆ ಸಾತಲ್ಲ, ಮತ್ತೊಂದು ಬಂದರೂ ತೊಂದರೆ ಇಲ್ಲ. ಅದೇ ಸಾಡೆ ಸಾತಲ್ಲಿ ನಾವು ಮಾಡಿದಂಥ ಪಾಪಕ್ಕೆ ಅವನು ಹೇಗೆ ಪೆಟ್ಟು ಕೊಡ್ತಾನೆ. ಅಕಸ್ಮಾತ್ ನಾನೊಂದಿಷ್ಟು ಜನಕ್ಕೆ ಒಳ್ಳೆ ಕೆಲಸ ಮಾಡಿದ್ದೆ, ಈಗ ನಾವು ಕೊರೋನಾ ಟೈಮಲ್ಲೆಲ್ಲ ಕೆಲವೆಲ್ಲ ಒಳ್ಳೆ ಕೆಲಸಗಳನ್ನು ಮಾಡಿರ್ತೇವೆ, ಎಲ್ಲರಿಗೂ ಫುಡ್ ಸಿಗಲಿಕ್ಕೆ ಅವಕಾಶಗಳನ್ನು ಮಾಡಿದ್ದೇವೆ ಅಥವಾ ಅನ್ನದಾನಗಳನ್ನು ಮಾಡಿದ್ದೇವೆ. ಇದೆಲ್ಲ ಏನು ಮಾಡ್ತದೆ, ಈ ಏಳುವರೆ ಕ ಶನಿ ಕಾಟದಲ್ಲಿ ಇವನಿಗೆ ಉನ್ನತ ಮಟ್ಟವನ್ನು ಕೊಡ್ತದೆ. ಯಾಕಂದರೆ ನಾನು ಮಾಡಿದ್ದಲ್ಲಿ ಧರ್ಮದ ಕೆಲಸ, ಅಧರ್ಮ ಕೆಲಸ ಅಲ್ಲ. ಹಾಗಾಗಿ ನಾನು ಯಾಗ ಯಾವಾಗಲೂ ಹೇಳ್ತಿರುವಂಥದ್ದೇ, ನೀವು ಧರ್ಮವಾಗಿರಿ, ನೀವು ಧರ್ಮವಾಗಿರಿ, ಯಾರಿಗೂ ಮೋಸ ಮಾಡಬೇಡಿ ಅನ್ನುವಂಥದ್ದು. ಹಾಗೆ ಈ ಶನೇಶ್ವರನ ವಿಚಾರಗಳು ಹೀಗೆಲ್ಲ ಉಂಟು. ಹಾಗೆ ಅವನು ಯಾವುದೇ ಕಾರಣಕ್ಕೂ ಮತ್ತು ಯಾರಿಗೂ ಬಿಡುವುದಿಲ್ಲ. ಈಗ ನಾನೊಬ್ಬ ಪೋ ಬ್ರಾಹ್ಮಣ, ನಾನು ದೇವರ ಕೆಲಸಗಳನ್ನು ಮಾಡ್ತೇನೆ, ನನಗೆ ಪೆಟ್ಟು ಕೊಡೋದಿಲ್ಲ, ಆಹಾ, ಅದು ಕೊಟ್ಟೇ ಕೊಡ್ತಾನೆ. ಈಗ ಮನುಷ್ಯನ ಜೀವಿತಾವಧಿಯಲ್ಲಿ ಏನು ಅಂತ ಕೇಳಿದ್ರೆ, ಮಗು ಇರುವಂಥ ಸಂದರ್ಭದಲ್ಲಿ ಏನು ಮಾಡ್ತದೆ, ಮಕ್ಕಳೆಲ್ಲ ಆಟಿಕೆಗಳನ್ನು ಆಡ್ತಾರೆ, ಎಲ್ಲವನ್ನು ಮಾಡ್ತಾರೆ. ಸ್ವಲ್ಪ ಮೇಲೆ ಹೋದ್ಮೇಲೆ, ವಯಸ್ಸಿಗೆ ಬಂದ್ರ ಮೇಲೆ ಅವನ ಅಭಿರುಚಿಗಳು ಚೇಂಜ್ ಆಗ್ತದೆ. ಆ ಒಂದು ಸಂದರ್ಭಕ್ಕೆ ಆ ಎರಡನೇ ಬಾರಿ ಬರುವಾಗ ಏನು ಅಂತ ಕೇಳಿದ್ರೆ, ಆ ದೇಹಕ್ಕೆ ಬೇಕಾಗಿರುವಂಥ ಮೋಜು ಮಸ್ತಿ ಆಗಿರ್ಬೋದು ಎಲ್ಲವನ್ನ ಅವನು ಕೊಡ್ತಾನಂತೆ. ಅವನು ಬ ವ್ಯಸನಗಳಿಗೆ ಹೋಗುವಂಥದ್ದು ಅಥವಾ ಅವನಿಗೆ ಬೇರೆ ರೀತಿಯಾಗಿರ್ತಕ್ಕಂಥ ಒಟ್ಟು ಸುಖ ಸಿಗುವಂಥ ವಸ್ತುಗಳನ್ನು ಅವನಿಗೆ ತಂದು ಒಡ್ಡುವಂಥದ್ದು, ಅದನ್ನು ಎಷ್ಟು ಬೇಕೋ ಅಷ್ಟು ಮಾಡಿ ಆ ಸಂದರ್ಭಕ್ಕೆ ಬಿಟ್ಬಿಟ್ರಂತಾದರೆ ಮುಗೀತು. ಈಗ ಒಬ್ಬ ಮನುಷ್ಯ ಬರೀ ವ್ಯಸನಕ್ಕೆ ಅಡಿಕ್ಟ್ ಆಗಿದ್ದಾನೆ ಅಂತಾದರೆ ಅವನು ಅದರಿಂದ ಸತ್ತೋದ ಅಂತಾದರೆ ಅವನ ಜೀವನ ವೇಸ್ಟ್ ಅಂತ ಹೇಳಿ. ಆ ಒಂದು ಏಜಿಗೆ, ಆ ಯಾವ ವಯಸ್ಸಿಗೆ, ಈಗಿನ ಕಾಲಘಟ್ಟದಲ್ಲಿ ಹೇಗೆ ಅಂತ ಕೇಳಿದರೆ, ನಮ್ಮ ಕಣ್ಣೆದುರುಗಡೆ ಎಲ್ಲ ಸಿಗ್ತಿರುವಂಥ ಕೆಟ್ಟ ವಸ್ತುಗಳೇ, ಅದನ್ನು ನಾವು ಎಷ್ಟು ಆ ಸಂದರ್ಭಕ್ಕೆ ಬೇರೆಯವರಿಂದ ಏನೋ ಒಂದು ನಮ್ಮ ಪಾಪಕರ್ಮಗಳಿಂದ ಯಾರೋ ಒಬ್ಬರು ಪರಿಚಯ ಆಗ್ತಾರೆ, ಆ ವಿಚಾರಗಳನ್ನು ನಾವು ಪ್ರಾಶನ ಮಾಡುವಂಥದ್ದು ಅಥವಾ ಅದನ್ನು ತಗೊಳ್ಳುವಂಥದ್ರಿಂದ ನಮಗೆ ಪೆಟ್ಟಾಗುವಂಥದ್ದು ಅಥವಾ ಅದನ್ನು ತಗೊಂಡು ಅದರಿಂದ ಸುಖವನ್ನು ಅನುಭವಿಸಿ ಬಿಟ್ಬಿಡುವಂಥದ್ದು, ಈ ಥರದ್ದೆಲ್ಲ ಮನುಷ್ಯನ ಜೀವಿತಾವಧಿಯಲ್ಲಿ ಎಲ್ಲ ಚರಾಚರಗಳು, ಸ್ತ್ರೀ ಮತ್ತು ಪುರುಷ ಚರಾಚರಗಳು ಸಮೇತ ಈ ಕೆಲಸಗಳನ್ನು ಮಾಡಿರ್ತಾರೆ. ಆದರೆ ಅದನ್ನು ಅಲ್ಲಿಗೆ ಕೆಟ್ಟದು ಅಂತ ಹೇಳಿ ಬಿಟ್ಟು ನಾವು ಮುಂದಿನ ಜೀವನವನ್ನು ನೋಡಿಕೊಂಡಾಗ ಏನಾಗ್ತದೆ ಕೇಳಿದರೆ, ಶನೇಶ್ವರ ಟೆಸ್ಟ್ ಮಾಡೋದು, ಹೋ ಇವನು ಸರಿ ಇದ್ದ, ಹಾಂ ಸರಿ, ಹಾಗಾದ್ರೆ ಇವನಿಗೆ ಜೀವನದಲ್ಲಿ ಉನ್ನತ ಮಟ್ಟ ಕೊಡುವ. ಆಗೇನಾಗ್ತದೆ, ಅದನ್ನು ಬಿಟ್ಬಿಡ್ಬೇಕು. ಗತಂ ಗತಂ ಅಂತೇಳಿ ಹೇಳ್ತಾರೆ. ಅದು ಹೋ ಆಗು ಹೋಗಿರುವಂಥ ವಿಚಾರಗಳ ಬಗ್ಗೆ ನಾವು ಹೆಚ್ಚು ಗಮನವನ್ನು ಕೊಡಬಾರ್ದು. ಆಯ್ತು, ಅದು ಮಾಡಿ ಆಯಿತು, ಅದು ತಪ್ಪಾಯಿತು, ತಪ್ಪೋ ಸರಿಯೋ ಮಾಡಿ ಆಯ್ತು, ಅದು ಬಿಟ್ಬಿಡ್ಬೇಕು ನಾವು. ಮತ್ತೆ ಅದೇ ಕೆಟ್ಟ ಕೆಟ್ಟ ಕೆಲಸಗಳನ್ನು ಮತ್ತೆ ಮತ್ತೆ ಮಾಡ್ತಿದ್ದಷ್ಟು ಏನು ಮಾಡ್ತಾನೆ, ಮೂರನೇ ಸಲ ಬರಬೇಕಾದ್ರೆ ಸೀದಾ ಫೋಟೋ ಫ್ರೇಮೆ, ಅವನು ಅವನಲ್ಲಿ ಯಾವ ಕರುಣೆಯೂ ಇಲ್ಲ. ಈ ನಮ್ಮ ಜನ ಎಂತ ಮಾಡಿದ್ದಾರೆ ಕೇಳಿದರೆ ನೋಡಿ, ದೇವರು ಅವನೊಬ್ಬ ಶನೇಶ್ವರನಲ್ಲಿ ಎಷ್ಟು ಗ್ರಂಥಕ ಅಂದರೆ ಶಾಸ್ತ್ರಕಾರರು ಚಿಂತನೆ ಮಾಡಿದ್ ಮಾಡಿದ್ದಾರೆ ಅಂದರೆ, ತ ಶನೇಶ್ವರ ಅನ್ನುವಂಥದ್ದು ತುಂಬ ಕರುಣಾಮಯ, ತುಂಬ ಕರುಣೆ ಇರುವಂಥವನು, ಅವನು ಅವನೊಂಥರ ಮಗು ಮನಸ್ಸಿದ್ದಂಥವನು. ಅಷ್ಟು ಅವನು ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ದೇ ಹೌದು ಅಂತಾದರೆ, ಅವನು ಭಕ್ತಿಯಿಂದ ಧರ್ಮದಿಂದ ಇದ್ದಿದ್ದೇ ಹೌದಂತಾದರೆ ಅವನು ಯಾರನ್ನೂ ಹಾಳು ಮಾಡುವುದಿಲ್ಲ.
ಆದರೆ ನಮ್ಮವರು ಏನು ಮಾಡಿದ್ದಾರೆ, ಶನೇಶ್ವರ ಶನೈಶ್ಚರನನ್ನು ತೆಗೆದು ಶನೀಶ್ವರ ಅಂತ ಮಾಡಿದ್ದಾರೆ. ಅರ್ಥಾತ್ ಶನಿ ಈಶ್ವರ, ಶನಿ ಮತ್ತು ಈಶ್ವರನನ್ನು ಎರಡು ಒಂದು ಮಾಡಿಬಿಟ್ಟಿದ್ದಾರೆ. ಎಲ್ಲಿಯ ರುದ್ರ ಶಿವ, ಎಲ್ಲಿಯ ಗ್ರಹ, ಇದು ಗ್ರಹ, ಗ್ರಹವನ್ನಾಗೇ ಇರ್ಲಿಕ್ಕೆ ಬಿಡಬೇಕು, ಅದನ್ನು ದೇವರ ವಿಚಾರಗಳಿಗೆ ಹೋಗಬಾರ್ದು.
ಹೌದು, ಖಂಡಿತ ಗುರುಜಿ. ಒಬ್ರು ಕಾಲರ್ ಇದ್ದಾರೆ, ಮಮತಾ ಅಂತ ಬೆಂಗಳೂರಿನಿಂದ, ಮಾತಾಡ್ಸೋಣ. ನಮಸ್ತೆ ಮಾ.
ನಮಸ್ತೆ. ಹೇ
ನಮಸ್ತೆ, ಕೇಳಿಸ್ತಿದ್ಯಾ?
ಹಾಂ, ಕೇಳಿಸ್ತಿದೆ ಮ ಕೇಳಿಸ್ತಿದೆ.
ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಮಗಳ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ಅವ್ರ ಡೇಟ್ ಆಫ್ ಬರ್ತ್ ಹೇಳಿಮಾ.
ಹಾಂ, ಹನ್ನೊಂದು ಸರಿ ಸರಿ ಇಪ್ಪತ್ತೆರಡು ಹನ್ನೊಂದು
ಹನ್ನೊಂದು ಇಪ್ಪತ್ತೆರಡು ಹನ್ನೊಂದು
two thousand sixteen.
Two thousand sixteen ಅಲ್ವಾ?
ಹಾಂ,
ಟೈಮಿಂಗ್ಸ್ ಏನು?
ಬೆಳಗಿನ ಜಾವ ಮೂರು ಹತ್ತು.
ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿಮಾ.
ಹಾಂ ಮೇಡಮ್, ಕೊಡಿ.
ನಮಸ್ತೆ.
ನಮಸ್ತೆ ಗುರೂಜಿ, ಚೆನ್ನಾಗಿದ್ದೀರಾ?
ಹಾಂ ನೋಡಿ, ಹೇಳಿ.
ಹಾಂ ಗುರುಗಳೇ, ನನ್ನ ಮಗಳು.
ಬೆಳಗ್ಗೆನಾ?
ಹಾಂ, ಬೆಳಗ್ಗೆ ಗುರುಗಳೇ.
ಹಾಂ ಸರಿ. ಏನು ವಿಷಯವನ್ನು ಕೇಳಬೇಕಿದ್ದಿತ್ತು?
ವಿದ್ಯಾಭ್ಯಾಸ, ವಿದ್ಯಾಭ್ಯಾಸದ ಬಗ್ಗೆ.
ಎಲ್ಲಿಂದ ಫೋನ್ ಮಾಡ್ತಾ ಇರೋದು? ಸ್ವಲ್ಪ ಜೋರಾಗಿ ಮಾತಾಡ್ತೀರಾ?
ಹಾಂ ಗುರುಗಳೇ, ಕೇಳಿಸ್ತಾ ಇದೆ ನನಗೆ ನಿಮ್ಮ ವಾಯ್ಸ್ ಚೆನ್ನಾಗಿ.
ಹಾಂ
ಬೆಂಗಳೂರಿಂದ ಮಾತಾಡ್ತಾ ಇರೋದು, ಪ್ರಾಪರ್ ಬಂದು ತುಮಕೂರು.
ಹಾಂ ಹಾಂ ಹಾಂ. ಇಲ್ಲಿ ನೋಡಿ, ಮ ಹೆಸರೆಂತ ಮಗುವಿದ್ದು?
ಮನಸ್ವಿ.
ಮನಸ್ವಿ ಅಲ್ವಾ?
ಹಾಂ ಗುರುಗಳೇ.
ಏನು ವಿಷಯವನ್ನು ಕೇಳಬೇಕಿತ್ತು ಮಗುವಿನ ಬಗ್ಗೆ?
ಮಗುವಿನ ವಿದ್ಯಾಭ್ಯಾಸದ ಬಗ್ಗೆ ಗುರುಗಳೇ.
ಹಾಂ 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 ವ್ಯಾಯಾಮ ದಶಮ. ನೋಡಿ, ಈಗ ಸದ್ಯದ ಪರಿಸ್ಥಿತಿಗೆ ಮಗುವಿನ ವಿದ್ಯಾಭ್ಯಾಸಕ್ಕೆ ಸಂಬಂಧಿತವಾಗಿ ಯಾವುದೇ ರೀತಿಯಾಗಿರ್ತಕ್ಕಂಥ ವಿಷಯಗಳು ಅಷ್ಟು ಸ್ಪಷ್ಟವಾಗಿ ಇಲ್ಲ ಅಂತ ಹೇಳಿದರೆ ಯಾವುದೋ ದೋಷ ಬರ್ತದೆ ಅನ್ನುವಂಥದ್ದು ಕಾಣಿಸ್ತಾ ಇಲ್ಲ.
ಓಕೆ ಗುರುಗಳೇ.
ಇವಳಿಗೇನಾಗಿದೆ ಅಂತ ಕೇಳಿದರೆ ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತರಿಂದ ಈಗಿನ ಇವತ್ತಿನ ಕಾಲಘಟ್ಟದ ತನಕವೂ ಸಮೇತ ಇವಳು ಸ್ವಲ್ಪ ಸುಖವಾಗೇ ಇದ್ದಾಳೆ
ಹಾಂ ಹೌದು ಗುರುಗಳೇ.
ಅಂತ ಹೇಳಿದರೆ, ಈಗ ತಂದೆ ತಾಯಿಗೆ ತಿನ್ಲಿಕ್ಕೆ ಗತಿ ಇಲ್ಲ ಅಂತ ಹೇಳಿದ್ರು ಮಗಳಿಗೆ ತುಪ್ಪ ಸಿಗುವಂಥ ಯೋಗ ಅಂತ ಹೇಳಿದರೆ ಸಿಹಿ ತಿಂಡಿಗಳು ಸಿಗುವಂಥ ಯೋಗದಲ್ಲಿ ಇವಳಿದ್ದಾಳೆ.
ಹಾಂ ಹಾಂ ಖಂಡಿತ ಗುರುಗಳೇ.
ಇವಳಿಗೀಗ ಸದ್ಯದ ಪರಿಸ್ಥಿತಿಗೆ ಯಾವ ಸಮಸ್ಯೆಗಳು ಕಾಣಿಸ್ತಿಲ್ಲ ಅಂತಾದರೂ ಸಮೇತ ಒಂದು ಇವಳಿಗೆ ಅತಿಯಾಗಿ ಶೀತ ಆಗುವಂಥದ್ದು.
ಹಾಂ ಗುರುಗಳೇ. ಹಾಂ,
ಶೀತ ಅಂತ ಹೇಳಿದ್ರೆ ತಂಪಾಗಿ ಅದರಿಂದ ಕೋಲ್ಡ್ ಆಗೋದು, ಈ ಥರದ್ದೆಲ್ಲ ಆಗುವಂಥದ್ದು. ಮತ್ತು ಈ ಚರ್ಮಕ್ಕೆ ಸಂಬಂಧಿತವಾಗಿ ಸಮಸ್ಯೆಗಳಾಗುವಂಥದ್ದು, ಅಥವಾ ಕಣ್ಣಿಗೆ ಸಂಬಂಧಿತವಾಗಿರುವಂಥದ್ದು, ಅಥವಾ ಅಲರ್ಜಿ ಆಗಿ ಅದರಿಂದ ಏನಾದರೂ ರೋಗಗಳು ಉತ್ಪತ್ತಿ ಆಗುವಂಥದ್ದೆಲ್ಲ ಉಂಟು ಇವಳಿಗೆ.
ಇದು ಮುಂದಿಂದ ಹೇಳ್ತಾ ಇರೋದು ಗುರುಗಳೇ.
ಅದು ಈಗ ಈ ತತ್ಕಾಲ ಈ ಸಂದರ್ಭದಲ್ಲಿ ನೀವು ಕೇಳಿದಂಥದ್ದೇನು ವಿದ್ಯೆಗೆ ಸಂಬಂಧಿತವಾಗಿ.
ಹೌದು ಗುರುಗಳೇ.
ಅವಳಲ್ಲಿ ವಿದ್ಯೆಗೆ ಸಂಬಂಧಿತವಾಗಿ ಏನು ಅಂತ ಕೇಳಿದ್ರೆ ನೀವು ಕೈ ಹಿಡಿದು ಬರ್ಸೋದಾದ್ರೂ ಅಥವಾ ಓದು ಅಂತ ಕೂರಿಸಿದ್ರು ಓದೋದಿಲ್ಲ ಅವಳು. ಯಾಕೆ ಅಂತ ಕೇಳಿದ್ರೆ ಅಷ್ಟು ಗಮನವನ್ನು ಕೊಡ್ದಲೇ ಇರುವಂಥ ಲಕ್ಷಣಗಳು, ಇತರೆ ವಸ್ತುಗಳ ಮೇಲೆ ಅವಳ ಗಮನ ಜಾಸ್ತಿ ಇರುವಂಥ ಲಕ್ಷಣಗಳು.
ಹೌದು ಗುರುಗಳೇ, ಹೌದು.
ಅದು ಯಾಕೆ ಹಾಗಾಗಿ ಆಗ್ತಾ ಇದೆ ಅನ್ನುವಂಥದ್ದು ನೋಡಿದಾಗ ಅವಳಲ್ಲಿ ಜಾತಕದಲ್ಲಿ ಸ್ವಲ್ಪ ರೋಗಕ್ಕೆ ಸಂಬಂಧಿತವಾಗಿರ್ತಕ್ಕಂಥ ಸಮಸ್ಯೆಗಳು ಶುರು ಆಗ್ತದೆ. ನಾನೀಗ ಏನೇನನ್ನ ಹೇಳಿದೆ ಅದರಿಂದ ಏನಾದರೂ ತೊಂದರೆಗಳಾಗುವಂಥದ್ದು ಅಥವಾ ಅದರಲ್ಲಿ ಯಾವುದಾದ್ರೂ ಒಂದು ಸನ್ನಿವೇಶಗಳು ಬಂದು ಅದು ಆರೋಗ್ಯದಲ್ಲಿ ಪೆಟ್ಟು ಕೊಡುವಂಥ ಲಕ್ಷಣಗಳೆಲ್ಲ ಇದ್ದಾವೆ.
ಹಾ. ಓಕೆ ಗುರುಗಳೇ.
ಸದ್ಯದ ಪರಿಸ್ಥಿತಿಗೆ ಅವಳಿಗೆ ಈ ಶಾ ಗಣಪತಿಯನ್ನು ಆರಾಧನೆ ಮಾಡುವಂಥದ್ದು, ಹಾಗೆ ಅವಳನ್ನು ಸ್ವಲ್ಪ ಪ್ರತಿನಿತ್ಯ ಬೆಳಗ್ಗೆ ಸೂರ್ಯೋದಯದ ಸಮಯಕ್ಕೆ ಅಥವಾ ಸೂರ್ಯೋದಯದ ಬಿಸಿಲನ್ನು ಅವಳ ಅವಳ ಮೇಲೆ ಬೀಳುವಂಥದ್ದು, ಸ್ವಲ್ಪ ಮನೆಯಲ್ಲಿ ವಿಷ್ಣು ಸಹಸ್ರನಾಮಗಳನ್ನು ಕೇಳುವಂಥದ್ದು.
ಓಕೆ ಗುರುಗಳೇ. ಹಾ. ಹಾ.
ಇದರಿಂದ ಏನಾಗ್ತದೆ ಕೇಳಿದ್ರೆ ಅವಳಲ್ಲಿ ಸ್ವಲ್ಪ ಬದಲಾವಣೆಗಳು ಅನ್ನುವಂಥದ್ದಾಗ್ತದೆ. ಈ ಮಾನಸಿಕ ಸ್ಥಿತಿಗತಿಗಳು, ಆರೋಗ್ಯ ಸ್ಥಿತಿಗಳು ಏನು ಮಾಡ್ತಾ ಇದೆ ಅಂತ ಕೇಳಿದರೆ ಅವಳ ಬುದ್ಧಿಗೆ ಸ್ವಲ್ಪ ತಡೆಯನ್ನು ಕೊಡ್ತಾ ಇದೆ.
ಹ್ಮ್.
ಅರ್ಥಾತ್ ಅವಳಿಗೆ ಓದ್ಲಿಕ್ಕೆ ಮನಸ್ಸು ಬರ್ದಲೇ ಇರುವಂಥ ರೀತಿ, ಅಥವಾ ಆ ಸಂದರ್ಭಕ್ಕೇನೆ ಏನಾದರೂ ಈ ಎಕ್ಸಾಮ್ ಇರುವಂಥ ಸಂದರ್ಭದಲ್ಲಿ ಶೀತ ಜಾಸ್ತಿಯಾಗಿ ಅದರಿಂದ ಆರೋಗ್ಯ ಹಾಳಾಗುವಂಥದ್ದು, ಈ ಥರದ್ದೆಲ್ಲ ಕಾಣಿಸ್ತಾ ಇದೆ.
ಆ ಗುರುಗಳೇ, ಒಂದೇ ಒಂದು ನಿಮಿಷ ಗುರುಗಳೇ.
ಸ್ವಲ್ಪ ಹ್ಮ್
ಈಗ ಇದು ಹೇಳ್ತಾ ಇರೋದು ಬಂದು ಇವಾಗಿಂದ ಮುಂದಕ್ಕೆ ಆಗೋದನ್ನ ಹೇಳ್ತಾ ಇದ್ದೀರಾ ಅಲ್ವಾ?
ಈಗ ಸದ್ಯದ ಪರಿಸ್ಥಿತಿಗೆ ನಡೀತಿರುವಂಥ ಎಲ್ಲ ಪ್ರಮೇಯಗಳು ನಾನು ಹೇಳಿದಂಥದ್ದೀಗ ನಾನು ಹೇಳಿದಂಥದ್ರಲ್ಲಿ ಯಾವುದಾದ್ರೂ ಒಂದಾದರೂ ಆಗಿರ್ಬೋದು. ಯಾಕಂದರೆ ಒಂದು ಗ್ರಹಗಳ ದೃಷ್ಟಿಯನ್ನು ಚಿಂತನೆ ಮಾಡುವಾಗ ಅದು ಯಾವ್ಯಾವ ರೀತಿ ತೊಂದರೆ ಕೊಡ್ಬೋದು ಅಂತ ಹೇಳಿದ್ದಾನೆ.
ಹ್ಮ್.
ಈಗ ಅವಳಿಗೆ ಕಣ್ಣಿನ ಸಮಸ್ಯೆಗಳಿಲ್ಲ ಅಂತ ಹೇಳಿದ್ರೆ ಅಲರ್ಜಿಗೆ ಸಂಬಂಧಿತವಾಗಿ ಸಮಸ್ಯೆಗಳು ಬರ್ಬೋದು, ಅಥವಾ ಈ ಫುಡ್ ಇನ್ಫೆಕ್ಷನ್ ಆಗುವಂಥ ಸಮಸ್ಯೆಗಳು ಬರಬಹುದು. ಅದಿಷ್ಟರಲ್ಲಿ ಈಗ ಸದ್ಯದಲ್ಲಿ ಯಾವುದಾದ್ರೂ ಒಂದು ಆಗ್ತಾ ಇರ್ತದೆ, ಅದು ಮುಂದೆ ಒಂದು ಸ್ವಲ್ಪ ಹೆಚ್ಚು ಸಮಸ್ಯೆಗಳನ್ನು ಕೊಡ್ಬೋದು ಅನ್ನುವಂಥದ್ದು ನಾನು ಹೇಳ್ತಾ ಇರೋದು. ನಿಮಗೆ ಹೆದರಿಕೆ ಪಡಿಸ್ಲಿಕ್ಕೆ ಹೇಳ್ತಾ ಇಲ್ಲ.
ಓಕೆ
ಮುಂದೆ ಇದರಿಂದ ಸ್ವಲ್ಪ ಗಮನವನ್ನು ಕೊಟ್ಟು ಅದಕ್ಕೆ ಪೂರಕವಾಗಿ ವೈದ್ಯಕೀಯ ಚಿಕಿತ್ಸೆಗಳನ್ನು ಕೊಟ್ಟು ಮುಂದುವರಿರಿ.
ಓಕೆ ಧನ್ಯವಾದ ಮಮತಾ ಅವರೇ ಕರೆ ಮಾಡಿದ್ದಕ್ಕೆ. ಇನ್ನೊಬ್ರು ಕಾಲರ್ ಇದ್ದಾರೆ ಗುರೂಜಿ, ಚಿಕ್ಕಮಂಗ್ಳೂರಿನಿಂದ ಸೌಜನ್ಯ ಅಂತ ಮಾತಾಡ್ಸೋಣ.
ಹ್ಞೂ
ನಮಸ್ತೆ.
ನಮಸ್ತೆ ಮೇಡಮ್. ನಮಸ್ತೆ.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳಬೇಕಿತ್ತು madam.
Okay, date of birth ಹೇಳಿಮ್ಮ.
ಹದಿನೇಳು ಏಳು
ಹದಿನೇಳು ಏಳು
ಸಾವಿರದ ಒಂಬೈನೂರ ತೊಂಬತ್ತ ಎರಡು.
ತೊಂಬತ್ತೆರಡು. ಓಕೆ, ಟೈಮಿಂಗ್ಸ್ ಹೇಳಿ.
ಹೌದು. ಟೈಮಿಂಗ್ಸ್ ಬೆಳಗಿನ ಜಾವ ಏಳು ನಲವತ್ತೈದು ಮೇಡಮ್.
ಏಳು ನಲ್ವತ್ತೈದು. ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿಮ್ಮ.
ಹೌದು.
ನಮಸ್ತೆ.
ನಮಸ್ತೆ ಗುರುಜಿ. ನಮಸ್ತೆ ಗುರುಜಿ.
ನಮಸ್ತೆ. ಹಾಂ ಹೇಳಿ.
ಗುರುಜಿ, ನನಗೆ ಮದುವೆ ಆಗಿ ಒಂದು ಏಳೆಂಟು ವರ್ಷ ಆಯಿತು.
ಹಾಂ.
ಅಪ್ಪಾಜಿ ಕೂಡ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತೀರ್ಕೊಂಡ್ರು.
ಹ್ಞೂ
ಈ ಮಕ್ಕಳು ಕೂಡ ಆಗ್ತಾ ಇಲ್ಲ. ಅದ್ರ ಜೊತೆಗೆ ನಮ್ಮ ಫ್ಯಾಮಿಲಿ ಯಾರೊಬ್ರು ಕೂಡ ಸಮಾಧಾನದಲ್ಲಿ ಇಲ್ಲ. ಅಂದ್ರೆ ಅಪ್ಪಾಜಿ ತೀರ್ಕೊಂಡಾಗ್ಲಿಂದ ಈ ತರ ಆಗ್ತಾ ಇದೆ. ಅವರಿಗೆ ನಾವು ಕಾರ್ಯ ಮಾಡಿದ್ರಲ್ಲಿ ಏನಾರ ತೊಂದರೆ ಇದೆಯಾ ಅಂತ ಗೊತ್ತಿಲ್ಲ. ಬಟ್ ನಾನು ಕೂಡ ಕನ್ಸೀವ್ ಆಗಕ್ ಆಗ್ತಾ ಇಲ್ಲ.
ಹ್ಞೂ
ನನಗೂ ಹೆಲ್ತ್ ಪ್ರಾಬ್ಲಮ್ಸ್ ತುಂಬಾನೇ ಇದೆ. ಒಂದ್ರಿಂದ ಒಂದು ಒಂದು ಸಾಲ್ವ್ ಆಯ್ತು ಅಂದ್ರೆ ಮತ್ತೆ ಇನ್ನೊಂದು ಆಗ್ತಾ ಇದೆ.
ಹ್ಞೂ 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 ಹ್ಞೂ
ನಾನು ಪ್ರೆಗ್ನೆನ್ಸಿ ಟ್ರೈ ಮಾಡಕ್ಕೆ ಹೋದ್ರೆ ಅದು ಯಾ ಯಾವುದಕ್ಕೂ ಒಂದು ಅಡ್ಡ ಆಗ್ತಾನೆ ಇದೆ, ಅಡ್ಡ ಬರ್ತಾನೆ ಇದೆ. ಮತ್ತೆ ಮನೇಲೂ ಕೂಡ ನಮ್ಮ ಗಂಡ ಹೆಂಡತಿ ನಡುವೆ ಕೂಡ ಅಷ್ಟೊಂದು ಚೆನ್ನಾಗಿಲ್ಲ ಸಂಬಂಧ, ಯಾವುದೋ ಒಂದು ಸಣ್ಣ ಕಿರಿಕ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ ವೈದ್ಯಕೀಯ ಚಿಕಿತ್ಸೆಗಳನ್ನೇನಾದರೂ ಸಂತಾನ ವಿಚಾರಕ್ಕೆ ಕೊಟ್ಟಿದ್ರಾ?
ಇದಕ್ಕೂ ಮುಂಚೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸ್ವಲ್ಪ ಟ್ರೀಟ್ಮೆಂಟ್ ತಗೊಂಡಿದ್ದೆ ಗುರುಜಿ ನಾನು. ಅದು ನನಗೆ ಆಗಲಿಲ್ಲ ಆಗಲಿಲ್ಲ ಅವರು ವೆಯ್ಟ್ ಲಾಸ್ ಮಾಡ್ಕೊಳಕ್ಕೆ ಹೇಳಿದರು.
ಏನೂ ಉಪಯೋಗ ಆಗಿಲ್ಲ. ಹ್ಞೂ
ತುಂಬಾನೇ ಲಾಸ್ ಆಗಿದ್ದೆ, ಆದರೂ ಇನ್ನೂ ಇನ್ನೂ ಅಂತ ಹೇಳ್ತಾ ಇದ್ರು.
ಮದುವೆ ಆದಂಥ ಇಸ್ವಿ ನೆನಪುಂಟಮ್ಮ?
ಮದುವೆ ಆದಂಥ ಇಸ್ವಿ ಹಾಂ ಇದೆ ಗುರುಜಿ.
ಎರಡು ಸಾವಿರದ ಹದಿನೆಂಟು ಆಸ್ಪಾಸ?
ಹೌದು ಹೌದು ಹೌದು, ಹದಿನೇಳು ಹದಿನೇಳು ಗುರುಜಿ.
ಹ್ಞೂ ಅದೇ ಎರಡು ಸಾವಿರದ ಹದಿನೇಳು ಮತ್ತು ಹದಿನೆಂಟರ ಆಸುಪಾಸಿನಲ್ಲಿ ಮದುವೆ ಆದಂಥದ್ದು.
ಹೌದು ಹೌದು ಗುರುಜಿ, ಹೌದು ಹೌದು ಗುರುಜಿ, ಹೌದು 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 ಗುರುಜಿ.
ಇದು ಇಷ್ಟಪಟ್ಟು ಮದುವೆ ಆಗಿದ್ದ? ಇದು ಜಾತಕ ಅನ್ನುವಂಥದ್ರಲ್ಲೇ ಸಮಸ್ಯೆ ಉಂಟಮ್ಮ. ಒಂದು ಕೆಲಸ ಮಾಡಿ, ಸದ್ಯಕ್ಕೆ ಒಂದು ಮರುಮಾಂಗಲ್ಯ ಧಾರಣಾ ವಿಧಿ ಅನ್ನುವಂಥದ್ದು ಬರ್ತದೆ. ಮತ್ತೆ ಪುನಃ ಮದುವೆಯನ್ನು ಮಾಡಿ ಒಳ್ಳೆ ಮುಹೂರ್ತದಲ್ಲಿ ಮದುವೆಯನ್ನು ಮಾಡುವಂಥದ್ದು ಒಂದು ಮಾಡಿಕೊಳ್ಳಿ.
ಹಾಂ ಹಾಂ ಓಕೆ.
ತದನಂತರದಲ್ಲಿ ಕೇತು ಅಂತ ಹೇಳಿದರೆ ನಿಮ್ಮ ಮೇಲೆ ಅಪವಾದಗಳು ಬರ್ತಿರುವಂಥದ್ದು ಆಗ್ತಾ ಇದೆ ಸದ್ಯದ ಪರಿಸ್ಥಿತಿಗೆ. ಅಪವಾದ ಅಂದರೆ ನೀವು ಮಾಡ್ದಲೇ ಇರುವಂಥ ತಪ್ಪಿಗೆ ನಿಮ್ಮ ಇದಕ್ಕೆ ಕಪ್ಪು ಚುಕ್ಕೆ ಬರುವಂಥ ಕೆಲಸಗಳಾಗ್ತಾ ಇದೆ.
ಹೌದು ಹೌದು ಗುರೂಜಿ, ಹೌದು ಹೌದು ಗುರೂಜಿ, ಹೌದು.
ಮತ್ತು ಇನ್ನೊಂದೇನು ಅಂತ ಕೇಳಿದರೆ, ಈ ರೋಗಸ್ಥಾನದಲ್ಲಿ ಈ ಸಂತಾನಕ್ಕೆ ಏನು ತೊಂದರೆ ಆಗ್ತಿದೆ ಅನ್ನುವಂಥದ್ದು ನೋಡುವಾಗ ನಿಮ್ಮ ಗರ್ಭಚೀಲದಲ್ಲಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಶಕ್ತಿಗಳು ಅನ್ನುವಂಥದ್ದು ಇಲ್ಲ ಅಂತ ಹೇಳಿದರೆ, ಗರ್ಭಚೀಲದಲ್ಲಿ ಅದನ್ನು ಹಿಡಿದಿಟ್ಕೊಳ್ಳುವಂಥ ಶಕ್ತಿಗಳು ಇಲ್ದಲೇ ಇರುವಂಥದ್ದು, ಸಂತಾನ ಬೀಜಸ್ಫುಟ ಅನ್ನುವಂಥದ್ದು ಯಾವುದೇ ಕಾರಣಕ್ಕೂ ಅದಕ್ಕೆ ಸಪೋರ್ಟ್ ಮಾಡ್ದಲೇ ಇರುವಂಥದ್ದು, ದೇಹದಲ್ಲಿ ಉಷ್ಣತೆ ಜಾಸ್ತಿಯಾಗಿ ಅದು ಜಾರಿ ಹೋಗ್ತಿರುವಂಥ ಲಕ್ಷಣಗಳು ಈ ಜಾತಕದಲ್ಲಿ ಗೋಚರಕ್ಕೆ ಬರ್ತಾ ಇದೆ.
ಹ್ಞೂ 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 ಓಕೆ.
ಡಾಕ್ಟ್ರ್ ಏನು ಪ್ರಾಬ್ಲಮ್ ಅಂದಿದ್ದಾರೆ?
ಹ್ಞೂ
ಇನ್ಫೆಕ್ಷನ್ ಆಗ್ತಿದೆ ಅಂತ ಹೇಳಿದಾರಾ? ಏನು ಹೇಳಿದ್ದಾರೆ?
First P C O D ಇದೆ ಅಂತ ಹೇಳಿದರು ಗುರೂಜಿ. ನನಗೆ ಫಸ್ಟಿಂದ ನಾನು ಮೆಚೂರ್ಡ್ ಆದಾಗಲಿಂದ ಇರೆಗ್ಯುಲರ್ ಪೀರಿಯಡ್ಸ್ ಇತ್ತು ನನಗೆ, ಅದೇ ದೊಡ್ಡ ಪ್ರಾಬ್ಲಮ್ ನನಗೆ.
ಹ್ಮ್ ಹ್ಮ್
ಅಪ್ಪಾಜಿ ಇದ್ದಷ್ಟು ದಿನ ತೋರಿಸಿದ್ರು, ಇವಕ್ಕೂ ಸರಿ ಆಗಲಿಲ್ಲ.
ಹ್ಮ್
ರೀಸೆಂಟಾಗಿ ಟೂ ಮಂತ್ಸ್ಗೆ ಒಂದ್ಸಲ ಆಗ್ತಾ ಇತ್ತು, ಈಗ ಸಿಕ್ಸ್ ಮಂತ್ಸಿಂದ ಆಗೇ ಇಲ್ಲ.
ಹ್ಮ್ ಹ್ಮ್
ಆಮೇಲೆ ಥೈರಾಯ್ಡ್ ಇದೆ ಅಂದಿದ್ರು, ಅದು ಸ್ವಲ್ಪ ಕ್ಯೂರ್ ಮಾಡಿಕೊಂಡೆ. ಮತ್ತೆ ಇದು ಯೂರಿನ್ ಇನ್ಫೆಕ್ಷನ್ ಅಂತ ಹೇಳಿದ್ರು.
ನೋಡಿ, ನಿಮ್ಮ ಇಷ್ಟೆಲ್ಲ ಸಮಸ್ಯೆಗಳು, ಗುಪ್ತವಾಗಿರುವಂಥ ಸಮಸ್ಯೆಗಳಿಗೆ ಕಾರಣ ಏನು ಅಂತ ಕೇಳಿದರೆ ನೋಡಿ, ಒಂದು ನೀವು ರಜಸ್ವಲೆ ಆದಂಥ ಸಮಯ, ಅದನ್ನು ಪ್ರಾಮುಖ್ಯತೆ ನೋಡುವಾಗ ಎರಡು ಸಾವಿರದ ಒಂದು ನಿಮಿಷ, ಈ ರಜಸ್ವಲೆಯಾದಂಥ ಸಮಯವೂ ಅಷ್ಟು ಸಮಂಜಸವಾಗಿರುವಂಥ ಲಕ್ಷಣಗಳು ಕಾಣಿಸ್ತಾ ಇಲ್ಲ.
ಹ್ಞೂ ಹಾಂ
ಅರ್ಥಾತ್ ಎರಡು ಸಾವಿರದ ಹದಿನೆಂಟು ಹದಿನಾರು ಅಲ್ಲ ಹದಿನೆಂಟು ಇದಾಯ್ತಲ್ಲ, ಈ ರಜಸ್ವಲೆ ಆದಂಥ ಸಮಯಕ್ಕೂ ಸ್ವಲ್ಪ ದುಷ್ಟತಿಥಿ ವಾರ ನಕ್ಷತ್ರ ದೋಷಗಳು ಅನ್ನುವಂಥದ್ದು ಇಲ್ಲಿ ಗೋಚರಕ್ಕೆ ಬಂದಿರುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಸರಿಯಾಗಿರುವಂಥ ಪರಿಹಾರಾದಿಗಳನ್ನು ನೀವು ಮಾಡ್ದಲೇ ಇರುವಂಥ ಲಕ್ಷಣಗಳು ಕಾಣಿಸ್ತಾ ಇದೆ. ಮತ್ತು ಲ ಈ ಅಲಂಕಾರಿಕ ವಸ್ತುಗಳ ಮೇಲೆ ಹೇಗೆ ಬ್ಯೂಟಿ ಪಾರ್ಲರ್ ವಿಚಾರಗಳಲ್ಲಿ ಆಸಕ್ತಿ ಜಾಸ್ತಿನೋ ಹೆಣ್ಮಕ್ಳಿಗೆ, ನಿಮಗೆ ಒಂದು ತೂಕ ಹೆಚ್ಚೇ ಅದ್ರ ಬಗ್ಗೆ ಆಸಕ್ತಿ ಜಾಸ್ತಿ.
ಹ್ಞೂ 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 ಹ್ಞೂ
ಎಂತ ಅಂತ ಕೇಳಿದ್ರೆ ಊಟ ಸರಿಯಾಗಲಿಲ್ಲ ಅಂದರೂ ನೀವು ಯೋಚನೆ ಮಾಡೋದಿಲ್ಲ, ಆದರೆ ಈ ಸೌಂದರ್ಯ ಬ ವಿಚಾರಗಳ ಬಗ್ಗೆ ಏನು ಸರಿಯಾಗಲಿಲ್ಲ ಅಂದರೂ ನೀವು ಅದನ್ನು ಒಪ್ ಒಪ್ಪುವುದಿಲ್ಲ ಅನ್ನುವಂಥದ್ದು ಇಲ್ಲಿ ಗೋಚರ ಗೋಚರಕ್ಕೆ ಬರುವಂಥ ವಿಷಯ.
ಹ್ಞೂ ಹ್ಞೂ ಓಕೆ.
ಅಲಂಕಾರಿಕ ವಸ್ತುಗಳ ಮೇಲೆ ಹೆಚ್ಚು ಆಸಕ್ತಿ ಬರುವಂಥದ್ದು ಅಥವಾ ಇರು ಇರುವಂಥದ್ದು, ಅದಕ್ಕೆ ಹೆಚ್ಚು ಹಣ ವ್ಯಯಿಸುವಂಥದ್ದು, ಅದರಿಂದ ದೇಹಕ್ಕೆ ಸಂಬಂಧಿತವಾಗಿರುವಂಥ ತೊಂದರೆಗಳು ಕೆಲವೊಂದೆಲ್ಲ ಆಗಿದೆ.
ಹ್ಞೂ. ಹಾಂ.
ನೀವು ನೇರವಾಗಿ ಬಂದು ಭೇಟಿ ಮಾಡಿದರೆ ಇದಕ್ಕೆ ಸರಿಯಾಗಿರುವಂಥ ಉತ್ತರಗಳನ್ನು ಕೊಡ್ಬೋದು. ಇನ್ನು ಸಂತಾನ ವಿಚಾರಗಳಲ್ಲಿ ನಿಮಗೆ ಯೋಗ ಉಂಟಾ ಅಂತ ನೋಡಿದರೆ ಸಂತಾನ ವಿಚಾರಗಳಲ್ಲಿ ನಿಮಗೆ ಫಲ ಅನ್ನುವಂಥದ್ದಿದೆ, ಅರ್ಥಾತ್ ಸಂತಾನ ಆಗುವಂಥ ಯೋಗಗಳಿದೆ.
ಹಾಂ.
ಆದರೆ ಕೆಲವೊಂದು ದೋಷಾದಿಗಳು ಅನ್ನುವಂಥದ್ದು ಅದಕ್ಕೆ ಪ್ರತಿಬಂಧಕವಾಗಿ ನಿಂತಿದೆ. ಅದನ್ನು ಸರಿ ಮಾಡಿಕೊಳ್ಳಿ, ಸಂತಾನಕ್ಕೆ ತೊಂದರೆ ಆಗೋದಿಲ್ಲ. ಆಯಿತಾ?
ಓಕೆ, ಧನ್ಯವಾದ ಸೌಜನ್ಯ ಅವರೇ ಕರೆ ಮಾಡಿದ್ದಕ್ಕೆ. ಎಸ್ ಗುರೂಜಿ, ಇನ್ನು ಶನಿದೇವರ ಕುರಿತಾಗಿ ಹೇಳ್ತಾ ಇದ್ರಿ, ಮುಂದುವರಿಸಿ.
ಶನೈಶ್ಚರ, ಹಾಗೆ ಶನೈಶ್ಚರ ಅನ್ನುವಂಥವನನ್ನು ನಾವು ಹಾಗೆ ಆರಾಧನೆ ಮಾಡಬೇಕು. ಹಾಗೆ ಶನೈಶ್ಚರನಿಗೇನು ಅಂತ ಕೇಳಿದರೆ ಯಾವುದು ಅಧರ್ಮ ಆಗಲಿಕ್ಕಿಲ್ಲ. ಅವನಿಗೇನು ಸ್ವಲ್ಪ ಸಣ್ಣ ವಿಷಯ ಇದ್ರೂ ಸಮೇತ ಅವೆಲ್ಲವನ್ನು ಸರಿ ಮಾಡಿ ಇಟ್ಕೊಳ್ಬೇಕು. ಇಲ್ಲ ಅಂತ ಹೇಳಿದರೆ ಏನು ಮಾಡ್ತಾನೆ, ಅಲ್ಲಿಂದ ಅಲ್ಲೇ ಪೆಟ್ಟು ಕೊಟ್ಟು ಬಿಡುವಂಥದ್ದು. ನಮ್ಮನ್ನು ಕೊಳೆಯನ್ನು ಆಗಲೇ ಹೇಳಿದ್ನಲ್ಲ, ಮೈಸೂರು ಸ್ಯಾಂಡಲ್ ಸೋಪ್ ಹಾಕ್ಕೊಂಡು ತೊಳೆದ್ರೆ ನಾನಿಲ್ಲಿ ಸುತ್ತ ಈ ಈ ಕಾ ಈ ಸ್ಟುಡಿಯೋದಲ್ಲಿ ಎಲ್ಲ ಏನು ಪಳ ಘಮಗಮನಿಸ್ತಾ ಇತ್ತು ಹಿಂದಿನ ಕಾಲದಲ್ಲಿ. ಆದರೆ ಈಗೇನಾಗಿದೆ, ಯಾಕೆ ಆ ಸೋಪೇ ಯಾಕೆ ಬೇಕು ಅಂತ ಕೇಳಿದ್ರೆ ನಮ್ಮ ಕೊಳೆಯನ್ನು ತೊಳಿಲಿಕ್ಕೆ ಸೋಪಿಂದ ಬಿಟ್ಟರೆ ಮತ್ತು ಕೈಯಿಂದ ಆಗೋದಿಲ್ಲ. ಹಾಗಾಗಿ ಶನೈಶ್ಚರ ನಮ್ಮ ಜೀವನದಲ್ಲಿ ಇರುವಂಥ ಕೊಳಕನ್ನು ತೆಗೆದಾಕ್ಲಿಕ್ಕೆ ಕ ಸಹಾಯ ಮಾಡುವಂಥದ್ದು ಯಾರು ಅಂತ ಕೇಳಿದ್ರೆ ಈ ಶನೈಶ್ಚರ ಗ್ರಹನೇ. ಹಾಗೆ ಆ ಶನೈಶ್ಚರ ಅನ್ನುವಂಥದ್ದು ಈಶ್ವರ ಮಾಡಿಬಿಟ್ಟಿದ್ದಾರೆ ನಮ್ಮವರೀಗ. ಏನು ಅಂದರೆ ಶನೈಶ್ಚರ ದೇವಸ್ಥಾನಗಳಲ್ಲಿ ಆ ಶನಿಯ ಮುಂಭಾಗದಲ್ಲಿ ಲಿಂಗವನ್ನಿಟ್ಟು ಪ್ರತಿಷ್ಠೆ ಮಾಡಿ ಅನರ್ಥ ಮಾಡಿಬಿಟ್ಟಿದ್ದಾರೆ. ಆದರೆ ಬೇರೆ ಯಾವುದಾದ್ರೂ ಗ್ರಹಗಳಾಗಿ ಆ ಥರ ಆಗಿದ್ದಿದ್ದಿದ್ರೆ ಮಾಡಿದಂಥವನ್ನ ಏನೂ ಮಾಡ್ಬೋದಿತ್ತು. ಆದರೆ ಶನೈಶ್ಚರ ಏನು ಅಂದರೆ ಕರುಣಾಮಯಿ, ಅವನನ್ನು ನೀವು ಎಂತ ಬೇಕಾದ್ರೂ ಕರೀರಿ, ಅವನೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಈಗ ನೀವು ಇಲ್ಲಿದ್ದಾಗ ನಿಮ್ಮನ್ನು ಆ್ಯಂಕರ್ ಅಂತೇಳಿ ಹೇಳ್ತಾರೆ, ಆ ಮನೆಗೆ ಹೋದ್ರ ಮೇಲೆ ನಿಮ್ಮನ್ನು ಏನು ಕರಿಬೇಕೋ ಅದನ್ನು ಕರೀತಾರೆ. ಹಾಗೆ ಒಬ್ಬ ಈ ಊಟ ಮಾಡುವಂಥ ವ್ಯಕ್ತಿ ಮನೆಯಲ್ಲಿ ತಾಯಿ ಹತ್ರ ಹೋಗಿ ಕೇಳ್ತಾನೆ, ಅಮ್ಮ ನಂಗೆ ಊಟ ಬೇಕಂತೇಳಿ. ಅದೇ ಆ ತಾಯಿ ಒಂದು ಕಡೆ ಎಲ್ಲೋ ಹೋಗಿ ಕುತ್ಕೊಂಡ್ಲಂತಾದರೆ ಅಲ್ಲಿಗೆ ಹೋಗಿ ತಟ್ಟೆ ತೊಗೊಂಡೋದ್ರೆ ಅವನಿಗೆ ಊಟ ಸಿಗಲ್ಲ. ಯಾಕಂದರೆ ಅವಳು ಅಲ್ಲಿ ಅಲ್ಲಿನ ಕೆಲಸವನ್ನು ನಿರ್ವಹಿಸ್ತಾ ಇರ್ತಾಳೆ. ಅವಳು ಮನೆಗೆ ಬಂದಾಗ ಮಾತ್ರ ತಾಯಿ. ಹಾಗೆ ಯಾವ್ಯಾವ ವಸ್ತುಗಳನ್ನು ಯಾವ್ಯಾವ ಸಮಯದಲ್ಲಿ ಕೊಡಬೇಕು ಅನ್ನುವಂಥದ್ದು ಅವನಿಗೆ ತುಂಬ ಸ್ಪಷ್ಟವಾಗಿ ಗೊತ್ತಿರುವಂಥದ್ದು. ಹಾಗೆ ಶನೈಶ್ಚರನನ್ನೇನು ಅಂತ ಕೇಳಿದರೆ ನಾವು ಧರ್ಮವಾಗಿರಬೇಕು, ಯಾವುದೂ ಶಾರ್ಟ್ಕಟ್ ಇಲ್ಲ. ಯಾಕೆ ಅಂತ ಕೇಳಿದ್ರೆ ನಾನೀಗೊಂದು ಕೋಟಿ ದುಡಿಬೇಕು ಅಂದರೆ ನಾನು ಯಾರ್ದಾರು ತಲೆ ಹೊಡಿಬೇಕು, ಅದು ಬಿಟ್ಟು ನಾನು ಎರಡು ದಿನದಲ್ಲೆಲ್ಲ ಕೋಟಿ ದುಡಿತೀನಿ ಅಂದರೆ ಯಾರ್ದಾರು ತಲೆ ಮೇಲೆ ಕೈ ಇಡಲೇಬೇಕು. ಹಾಗೆ ಆ ಕೆಲಸಗಳನ್ನೆಲ್ಲ ಮಾಡುವಾಗ ಶೀಘ್ರವಾಗಿ ಶಾರ್ಟ್ಕಟ್ಟಲ್ಲಿ ನಾವು ಮಾಡ್ತೀವಿ ಅಂತ ಹೋದಾಗ ಧರ್ಮವನ್ನು ಬಿಡಬೇಕಾಗತ್ತೆ. ಯಾವಾಗ ಧರ್ಮವನ್ನು ಬಿಡ್ತೇವೆ ಈ ಶನೈಶ್ಚರ ಹಿಡ್ಕೊಳ್ತಾನೆ, ಹಿಡ್ಕೊಂಡು ಎಂತ ಮಾಡ್ತಾನೆ, ನಿಮ್ಮನ್ನು ಜಾಲಾಡಿಸಿ ಬಿಟ್ಬಿಡ್ತಾನೆ. ಹಾಗಾಗಿ ಏನು ಅಂತ ಕೇಳಿದ್ರೆ ಶನೈಶ್ಚರನಿಗೆ ಧರ್ಮ, ಅವನು ದೇವ ಧರ್ಮದೇವತೆ ಅಂತ ಹೇಳಿ ಅವನನ್ನು ಮತ್ತೆ ಇನ್ನೇ ಬೇರೆ ಏನು ಕೇಳೋದಿಲ್ಲ, ಅವನು ಧರ್ಮದೇವತೆ. ಹಾಗೆ ಈ ಶನಿಯ ಕಾಟಗಳಿರುವಾಗ ನಾವೇನನ್ನು ಮಾಡಬೇಕು, ಹಾಗೆ ಶನೈಶ್ಚರನನ್ನು ನಾವು ಒಲಿಸಿಕೊಳ್ಳಿಕ್ಕೆ ಏನು ಮಾಡಬೇಕು ಅಂತ ಕೇಳಿದರೆ ವಿಶೇಷವಾಗಿ ನಮ್ಮ ಪಾಪಗಳನ್ನು ತೊಳೆಯುವಂಥದ್ದು ಅಥವಾ ಪಾಪ ಹೋಗ್ತದೆ ಅಂತ ಹೇಳಿದರೆ ತಿಲ, ತಿಲ ಅಂತ ಹೇಳಿದರೆ ಎಳ್ಳು ಅಂತ. ಯಾಕೆ ಎಲ್ಲ ದೇವರಿಗೆ ಎಳ್ಳೆಣ್ಣೆಯನ್ನು ಹಚ್ಚಿ ಅಂತ ಹೇಳೋದು ಅಂತ ಕೇಳಿದರೆ ಎಳ್ಳೆಣ್ಣೆ ನಮ್ಮ ಪಾಪವನ್ನು ಹರ ಮಾಡ್ತದೆ. ಮತ್ತು ಶನೈಶ್ವರನನ್ನು ನಾವು ಆರಾಧನೆ ಮಾಡುವಾಗ ಶನೈಶ್ವರ ಗ್ರಹಂ ನೀಲವರ್ಣಂ ನೀಲಮಾಲ್ಯಾಂಬರಧರಂ ಅಂತ ಹೇಳಿ ಆರಾಧನೆ ಮಾಡ್ತೇವೆ. ಅಂದರೆ ಅವನು ನೀ ನೀಲಮಾಲ್ಯಾಂಬರಧರಂ, ನೀಲ ದೇಹವನ್ನು ಹೊಂದಿದಂಥವನು, ನೀಲಮಾಲಾಂಬರಧರಂ ನೀಲಗಂಧಾನುಲೇಪನಂ, ಎಲ್ಲ ನೀಲವಾಗಿ ಇರ್ತದೆ. ಹಾಗೆ ಇನ್ನೊಂದೇನು ಅಂತ ಕೇಳಿದ್ರೆ ಅವನನ್ನು ಆವಾಹನೆ ಮಾಡೋದು ಯಾವುದ್ರ ಮೇಲೆ ನವಗ್ರಹಗಳಲ್ಲಿ ಅಂತ ಕೇಳಿದರೆ ಈ ಎಳ್ಳಿನ ಮೇಲೆ ಶನಿಯನ್ನು ಆವಾಹನೆ ಮಾಡ್ತೇವೆ. ಹಾಗಾಗಿ ಎಳ್ಳಿನಿಂದ ಮಾಡಿದಂಥ ಪಂಚಕಜ್ಜಾಯ ಪಂಚಕಜ್ಜಾಯಗಳನ್ನು, ಹಾಗೆ ಎಳ್ಳು ಬತ್ತಿಯನ್ನು ಹಚ್ಚುವಂಥದ್ದು, ಹಾಗೆ ಎಳ್ಳಿನ ಭಕ್ಷ್ಯಗಳನ್ನು ಮಾಡಿ ದೇವರಿಗೆ ಸಮರ್ಪಣೆ, ಶನೇಶ್ವರನಿಗೆ ಸಮರ್ಪಣೆ ಮಾಡುವಂಥದ್ದು, ಎಣ್ಣೆಯಲ್ಲಿ ಕರಿದಂತಹ ಸಿಹಿ ತಿಂಡಿಗಳನ್ನು ಶನೇಶ್ವರನಿಗೆ ನೈವೇದ್ಯ ಮಾಡುವುದು. ಇದರಿಂದ ಏನಾಗ್ತದೆ ಕೇಳಿದರೆ ಶನಿ ಶನಿಯ ಶನಿಯ ಪ್ರೀತಿ ಅನ್ನುವಂಥದ್ದು ನಾವು ಗಳಿಸ್ಬೋದು. ಶನೇಶ್ವರನನ್ನು ಪ್ರದಕ್ಷಿಣೆ ಮಾಡುವಂಥದ್ದು, ಶನಿವಾರ ಉಪವಾಸಾದಿಗಳನ್ನಿದ್ದು ಮಾಡುವಂಥದ್ದು, ಅಥವಾ ತುಂಬ ಸಮಸ್ಯೆಗಳಿತ್ತು ಅಂತಾದರೆ ಶನಿ ಶಾಂತಿಯನ್ನು ವೇದೋಕ್ತವಾಗಿ ಮ ಕಲಶದಲ್ಲಿ ಆವಾಹನೆ ಮಾಡಿ ಆ ಶನೇಶ್ವರ ಆರಾಧನೆಯನ್ನು ಮಾಡಿ ಅವನ ಕಥೆಯನ್ನು ಕೇಳುವಂಥದ್ರಿಂದ ಶನೇಶ್ವರನ ಅನುಗ್ರಹವನ್ನು ಪಡ್ಕೊಳ್ಬೋದು ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಷಯ.
ಖಂಡಿತ ಗುರುಜಿ, ನೀವು ಇಷ್ಟು ಹೊತ್ತು ಸಾಕಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ, ಧನ್ಯವಾದಗಳು. ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಬಹಳಷ್ಟು ಮಾಹಿತಿಯನ್ನ ತಿಳ್ಕೊಂಡ್ವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.